ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಗುಲಾಬಿ ದಳಗಳ ಒಂದು ಟೀ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ, ತುಂಬ ಸೂಪರಾಗಿರುವಂಥ, ಒಳ್ಳೆ ಘಮ ಘಮ ಅನ್ನುವಂಥ ಗುಲಾಬಿ ದಳಗಳ ಟೀ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ. ನೋಡಿ, ಈ ಟೀ ಸೋಸ್ತಾ ಇದ್ರೇ ಕುಡಿಬೇಕು ಅಂತ ಅನಿಸುತ್ತೆ. ಅದೇನೇನು ಸುಲಭ ನೀವು ಮಾಡೋದು. ಗುಲಾಬಿ ಏನಾದರೂ ತಂದಿದ್ದರೆ ಈ ಥರ ಇಟ್ಕೊಂಡು ದೇವ್ರಿಗೆ ಮುಡಿಸಿರೋವಂಥ ಗುಲಾಬಿ ಅದು ನೀಟಾಗಿ ತೊಳೆದು ಬಿಟ್ಟು ಇಟ್ಟಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ನಾವು ಒಂದು ಮುಕ್ಕಾಲು ಲೋಟ, ದೊಡ್ಡ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ನೀರು ಹಾಕಿದ್ದೀನಿ. ಅದಕ್ಕೆ ಈಗ ನಾವು ಮಾಮೂಲಿ ನಾವು ಏನು ಉಪಯೋಗಿಸ್ತೀವಿ ಅದೇ ಟೀ ಪುಡಿನೇ ಹಾಕೋದು, ಮತ್ತು ಬೇರೆ ಏನು ಟೀ ಪುಡಿ ಅಲ್ಲ. ಮುಕ್ಕಾಲು ಚಮಚ, ಮುಕ್ಕಾಲು ನೀರು ಹಾಕಿದ್ದೀನಿ. ಅದಕ್ಕೆ ಒಂದು 2 ಚಮಚದಷ್ಟು ಟೀ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಹೆಚ್ಚಿಟ್ಟಂಥ ಒಂದು ಹಸಿ ಶುಂಠಿ, ಆಮೇಲೆ ಒಂದು 2 ಏಲಕ್ಕಿ, ಆಮೇಲೆ ಒಂದು ಚಕ್ಕೆ ಒಂದು ಸಣ್ಣ ಪೀಸು, ಆಮೇಲೆ ಚಕ್ರ ಮೊಗ್ಗು ಒಂದು 2 ಪೀಸು ಹಾಕಿ, ಆಮೇಲೆ ತುಳಸಿ ದಳಗಳು, ತುಳಸಿ ಎಲೆಗಳು, ಆಮೇಲೆ ಒಂದು ಹೂವಿನ ಗುಲಾಬಿ ದಳಗಳು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಒಂದು ಲೋಟ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಈಗ ಚೆನ್ನಾಗಿ ಒಳ್ಳೆ ಡೌನಲ್ಲಿ ಇಟ್ಕೊಂಡು ಎತ್ತರ ಮಾಡಿ ಡೌನಲ್ಲಿಟ್ಟು ಎಲ್ಲ ಚೆನ್ನಾಗಿ ಕುದಿಸ್ಬಿಟ್ರೆ ಗುಲಾಬಿ ದಳಗಳ ಟೀ ರೆಡಿ ಆಗುತ್ತೆ. ತುಂಬ ಟೇಸ್ಟಾಗಿರುತ್ತೆ. ಹಾಗೆಯೇ ಇದು ಚಕ್ಕೆ, ಆಮೇಲೆ ಇದು ಶುಂಠಿ ಹಾಕಿರೋದ್ರಿಂದ ಗಂಟ್ಲಿಗೆ ಕೂಡ ಅಂತ ಒಂದು ಸುಟುಕ್ಕಂತ ಒಂದು ತಾಗೋ ಹಾಗೆ ಒಳ್ಳೆ ಒಂಥರ ಟೇಸ್ಟ್ ಕೊಡೋ ಅಂಥ ಒಂದು ಮಸಾಲೆ ಚಾಯ್ ಥರ ತುಂಬ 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 ಚೆನ್ನಾಗಿರುತ್ತೆ. ಘಮ ಘಮ ಅನ್ನೋ ಹಾಗೆ ಟೀ ಚೆನ್ನಾಗಿರುತ್ತೆ. ಗುಲಾಬಿ ದಳಗಳೇನಾದ್ರು ಫ್ರೆಶ್ ಆಗಿದ್ದಾವಾಗ ಈ ಥರ ಒಂದು ತುಳಸಿ ಹಾಕಿ, ಶುಂಠಿ ಹಾಕಿ ಈ ಥರ ಒಂದು ಟೀ ಮಾಡ್ಕೊಂಡು ಕುಡಿಬೋದು. ಈ ಟೀ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಒಂದು 3.5 ಚಮಚ ನಾನು ಮಾತ್ರ ಸಕ್ಕರೆ ಹಾಕಿದ್ದೀನಿ. ಯಾಕೆ ಅಂದರೆ ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಮತ್ತೆ ಹಾಕ್ಕೋಬೋದು. ಈಗ ನಾನು ಇದಕ್ಕೆ ಸರಿಯಾಗಿ 3.5 ಚಮಚ ಹಾಕಿದ್ದೀನಿ. ಇಷ್ಟು ಸಾಕಾದರೆ ಸಾಕು, ಇಲ್ಲದಿದ್ದರೆ ಮತ್ತೆ ಬೇಕಾದರೆ ನೀವು ಹಾಕ್ಕೊಳ್ಬೋದು. ಈಗ ಟೀ ರೆಡಿ ಸ್ನೇಹಿತರೆ. ಟೀ ಸೋಸಿದ್ದೀನಿ. ಈ ಟೀ ಸೇವಿಸ್ಬಿಟ್ಟು ನೀವು ಮಾಡ್ಕೊಂಡು ಕುಡಿದು ನೋಡಿ ಹೇಗಿದೆ ಅಂತ ಹೇಳಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.